Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಈ ವರ್ಷ ಹನ್ನೊಂದು ದಿನಗಳು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ನವರಾತ್ರಿಯ ಹನ್ನೊಂದು ದಿನಗಳ ಪೂಜಾ ವಿಧಾನ ಹೇಗೆ? ಪ್ರತಿ ದಿವಸ ಒಂಬತ್ತು ದಿನ ನವರಾತ್ರಿ ಹಾಗೆ ಒಂದು ದಿವಸ ವಿಜಯದಶಮಿಯನ್ನು ಹತ್ತು ದಿನಗಳಾಗಿ ನಾವು ಆಚರಣೆ ಮಾಡ್ತಾ ಇದ್ವಿ. ಆದರೆ ಈ ವರ್ಷ ಹನ್ನೊಂದು ದಿನಗಳು ಬಂದಿದೆ. ಹನ್ನೊಂದು ದಿನ ಬರೋದಕ್ಕೆ ಕಾರಣ ಏನು, ಜೊತೆಗೆ ಯಾವ ದೇವಿಯನ್ನು ನಾವು ಎರಡು ದಿವಸ ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿ ಆರಂಭವಾಗ್ತಾ ಇರೋದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ದಿವಸದಿಂದ. ಹಾಗೆ ನವರಾತ್ರಿ ಅಂತ್ಯವಾಗುವಂಥದ್ದು ಅಕ್ಟೋಬರ್ ಎರಡನೇ ತಾರೀಕು. ದಿನಗಳನ್ನು ಎಣಿಸಿ ನೋಡಿದಾಗ ಹನ್ನೊಂದು ದಿವಸಗಳು ಬರ್ತಾ ಇದೆ. ಸಾಮಾನ್ಯವಾಗಿ ನಾವು ನವರಾತ್ರಿಯನ್ನು ಒಂಬತ್ತು ದಿವಸ ಹಾಗೆ ಕೊನೆಯ ದಿವಸ ವಿಜಯದಶಮಿಯನ್ನು ಸೇರಿಸಿ ಶರನ್ನವರಾತ್ರಿ ಅಂತ ಹತ್ತು ದಿನಗಳು ಆಚರಣೆ ಮಾಡ್ತಾ ಇದ್ವಿ. ಆದರೆ ಈ ವರ್ಷ ಹನ್ನೊಂದು ದಿನಗಳು ಬಂದಿದೆ. ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಎರಡು ದಿವಸ ಪೂಜೆ ಮಾಡಬೇಕು ಅಂತ ನಿಮ್ಮಲ್ಲಿ ತುಂಬಾ ಜನ ನನಗೆ ಕಮೆಂಟ್ಸಲ್ಲಿ ಕೂಡ ಕೇಳಿದ್ರಿ. ಅದಕ್ಕೆ ಈ ವಿಡಿಯೋದಲ್ಲಿ ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ಉತ್ತರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ಸಲ ಬಂದಿರುವಂಥ ನವರಾತ್ರಿ ಹನ್ನೊಂದು ದಿವಸ ಬಂದಿದೆಯಲ್ಲ, ಇದು ಒಳ್ಳೇದಾ ಕೆಟ್ಟದಾ ಅಂತ ಕೇಳಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಯಾವಾಗಲೂ ಅಷ್ಟೇ ದಿನಗಳು ವೃದ್ಧಿ ಆಗಬೇಕು, ಕಡಿಮೆ ಆಗಬಾರ್ದು. ಈ ಸಲ ಒಂದು ದಿವಸ ಹೆಚ್ಚಿಗೆ ಬಂದಿದೆ, ವೃದ್ಧಿ ಆಗ್ತಾ ಇದೆ. ಹಾಗಾಗಿ ಈ ದಿವಸ ನವರಾತ್ರಿ ಯಾರೆಲ್ಲ ಪೂಜೆ ಮಾಡ್ತೀರೋ ಅವ್ರಿಗೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಈ ಸಲ ಹನ್ನೊಂದು ದಿವಸಗಳು ಬಂದಿರೋದಕ್ಕೆ ಕಾರಣ ಏನು ಅಂತಂದರೆ ತಿಥಿಗಳು, ಅಂದರೆ ಇವಾಗ ಪ್ರಥಮ, ದ್ವಿತೀಯ, ತೃತೀಯ, ಚ ಚತುರ್ಥಿ ಈ ರೀತಿ ತಿಥಿಗಳೇನಿದೆ, ಈ ತಿಥಿಗಳಲ್ಲಿ ಎರಡೆರಡು ದಿವಸ ಒಂದೇ ತಿಥಿಗಳು ಬಂದಿರೋದ್ರಿಂದ ಈ ರೀತಿ ಹನ್ನೊಂದು ದಿನಗಳು ನಾವು ನವರಾತ್ರಿಯನ್ನು ಆಚರಣೆ ಮಾಡಬೇಕಾಗಿ ಬಂದಿದೆ. ಯಾವುದೇ ತಿಥಿ ಆಗಲಿ ಅದು ಸೂರ್ಯ ಉದಯ ಆಗುವಂತಹ ಸಮಯದಲ್ಲಿ ತಿಥಿ ಇದ್ದರೆ ಅದನ್ನು ನಾವು ಆಚರಣೆ ಮಾಡ್ತೀವಿ. ಇದೇ ರೀತಿ ಈ ಸಲ ಎರಡು ಮೂರು ತಿಥಿಗಳು ಬಂದಿದೆ. ಹಾಗಾಗಿನೇ ತುಂಬ ಜನ ಕೆಲವರು ತೃತೀಯ ತಿಥಿಯನ್ನು ನಾವು ಎರಡು ದಿವಸ ಆಚರಣೆ ಮಾಡಬೇಕು, ಚತುರ್ಥಿಯನ್ನು ಎರಡು ದಿವಸ ಆಚರಣೆ ಮಾಡಬೇಕು, ಹಾಗೆ ಪಂಚಮಿಯನ್ನು ಎರಡು ದಿವಸ ಆಚರಣೆ ಮಾಡಬೇಕು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನಾನು ಕೂಡ ಸುಮಾರಷ್ಟು ತಿಳ್ಕೊಂಡು ಅನಂತರ ಈ ವಿಡಿಯೋನ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ತಡ ಆಯಿತು. ಇವಾಗ ಒಬ್ರೊಬ್ಬರು ಒಂದೊಂದು ಪಂಚಾಂಗವನ್ನು ಯೂಸ್ ಮಾಡ್ತಾ ಇರ್ತಾರೆ ಪ್ರತಿದಿನ. ಹಾಗಾಗಿ ಒಂದೊಂದು ಪಂಚಾಂಗದಲ್ಲಿ ಒಂದೊಂದು ತಿಥಿ ಎರಡೆರಡು ದಿವಸ ಬಂದಿರುತ್ತೆ ಅಂತ ಇರುತ್ತೆ. ಹಾಗಾಗಿ ಕೆಲವರು ತೃತೀಯ ತಿಥಿಯನ್ನು ಎರಡು ದಿವಸ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ಬರು ಚತುರ್ಥಿ ತಿಥಿಯನ್ನು ಎರಡು ದಿವಸ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಜನ ಪಂಚಮಿ ತಿಥಿಯನ್ನು ಎರಡು ದಿವಸ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ನನಗೆ ಗೊತ್ತಿರೋಂಥ ಗುರುಗಳಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಕೂಡ ಪಂಚಮಿ ತಿಥಿಯ ತಿಥಿ ಏನಿದೆ ಅದು ಎರಡು ದಿವಸ ಬಂದಿದೆ. ಹಾಗಾಗಿ ನಾವು ಪಂಚಮಿ ದಿವಸ ಅಂದರೆ ಐದನೇ ದಿವಸ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡ್ತಾ ಇದ್ವಲ್ಲ, ಈ ಸ್ಕಂದಮಾತಾ ದೇವಿಯನ್ನು ಎರಡು ದಿವಸ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಹಾಗೆ ಸುಮಾರಷ್ಟು ಟಿ ವಿ ಚಾನಲ್ಗಳಲ್ಲೂ ಕೂಡ ದೊಡ್ಡ ದೊಡ್ಡ ವಿದ್ವಾಂಸರು ಹಾಗೆ ಗುರುಗಳು ಎಲ್ಲರೂ ಕೂಡ ಪಂಚಮಿ ತಿಥಿನೇ ಎರಡು ದಿವಸ ಬಂದಿದೆ ಅಂತ ಹೇಳಿದ್ದಾರೆ. ಈ ಪಂಚಮಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತಾರು ಹಾಗೆ ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ದಿನಗಳು ಯಾಕೆ ಬಂದಿದೆ ಅಂತಂದರೆ, ಎರಡು ದಿನಗಳು ಕೂಡ ಸೂರ್ಯ ಉದಯ ಆಗುವಂಥ ಸಮಯ ಈ ತಿಥಿಯಲ್ಲಿ ಇದೆ. ಹಾಗಾಗಿ ಹಾಗಾಗಿ ಈ ಎರಡು ದಿನಗಳು ಕೂಡ ನಾವು ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಯಾವ ತಿಥಿ ಯಾವ ದಿನವನ್ನಾದರೂ ಬರಲಿ ಪರವಾಗಿಲ್ಲ, ಆದರೆ ನಾವು ದುರ್ಗಾ ಮಾತೆಯನ್ನು ಒಂಬತ್ತು ದಿನಗಳು ಪೂಜೆ ಮಾಡ್ತಾ ಇರೋದ್ರಿಂದ ಈ ಒಂಬತ್ತು ದೇವಿಯರು ನಾವೇನು ಪೂಜೆ ಮಾಡ್ತೀವಿ, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಸ್ಕಂದಮಾತಾ, ಚಂದ್ರಘಂಟ, ಕೂಷ್ಮಾಂಡ, ಹೀಗೆ ಒಂಬತ್ತು ಅವತಾರಗಳು ನಾವು ದುರ್ಗಾ ಮಾತೆ ಏನು ಪೂಜೆ ಮಾಡ್ತೀವಿ, ಇದೆಲ್ಲವೂ ಒಂದೇ ಅವತಾರ, ಪಾರ್ವತಿ ಅವತಾರ, ದುರ್ಗಾ ಅವತಾರ. ಹಾಗಾಗಿ ಯಾವುದ್ರ ಬಗ್ಗೆನೂ ಗೊಂದಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಭಕ್ತಿ ಮುಖ್ಯ ಅಷ್ಟೇ. ನೀವು ಭಕ್ತಿಯಿಂದ ಆ ದೇವಿಯನ್ನು ಬೇಡ್ಕೊಂಡ್ರೆ ನಿಮಗೆ ಪೂಜೆಯ ಫಲ ಸಿಕ್ಕೇ ಸಿಗುತ್ತೆ. ಇವತ್ತು ಈ ದೇವಿ ಮಾಡಬೇಕಾಗಿತ್ತು, ನಾನು ಮಾಡಲಿಲ್ಲ ಅಂತ ಗೊಂದಲಕ್ಕೆಲ್ಲ ಒಳಗಾಗೋದಕ್ಕೆ ಹೋಗಬೇಡಿ. ನೀವು ದುರ್ಗಾ ಮಾತೆಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವತಾರ ಯಾವುದೇ ಇರಲಿ, ಹೂ ಯಾವುದೇ ಇರಲಿ ಅಥವಾ ಬಣ್ಣ ಯಾವುದೇ ಇರಲಿ, ನೀವು ಅವತ್ತಿನ ದಿವಸ ದುರ್ಗಾ ಪೂಜೆ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡು ನೀವು ಪೂಜೆ ಮಾಡಿ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಒಬ್ರೊಬ್ರು ಒಂದೊಂದು ಥರ ಹೇಳ್ತಾ ಇದ್ದರೆ ತುಂಬ ಕನ್ಫ್ಯೂಸ್ ಆಗುತ್ತೆ. ತೃತೀಯ ಒಬ್ರು ಹೇಳ್ತಾ ಇದ್ದಾರೆ, ಚತುರ್ಥಿ ಒಬ್ರು ಹೇಳ್ತಾ ಇದ್ದಾರೆ, ಹಾಗೆ ಪಂಚಮಿ ಒಬ್ರು ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿದ್ರೆ ನೀವು ಮೊದಲನೇ ದಿವಸದಿಂದ ಒಂಬತ್ತು ದಿವಸಗಳು ನಾರ್ಮಲ್ ಯಾವ ರೀತಿ ಪೂಜೆ ಮಾಡ್ಕೊಂಡು ಹೋಗ್ತೀರೋ, ಮೊದಲನೇ ದಿವಸ ಶೈಲಪುತ್ರಿ, ಎರಡನೇ ದಿವಸ ಬ್ರಹ್ಮಚಾರಿಣಿ, ಮೂರನೇ ದಿವಸ ಚಂದ್ರಘಂಟ, ಈ ರೀತಿ ಒಂಬತ್ತು ದೇವಿಯರ ಪೂಜೆ ಮಾಡಿಬಿಟ್ಟು ಕೊನೆಯ ದಿವಸ ಹತ್ತನೇ ದಿವಸ ನಾರ್ಮಲಾಗಿ ನೀವು ದುರ್ಗಾದೇವಿಯನ್ನು ಯಾವ ಹೂವಾದರೂ ಇಡ್ಬೋದು, ಯಾವ ಬಣ್ಣದ ಬಟ್ಟೆ ಆದರೂ ಹಾಕ್ಕೊಬೋದು, ಹಾಗೆ ಯಾವ ಪ್ರಸಾದವನ್ನಾದರೂ ಮಾಡಿಟ್ರೂ ಕೂಡ ನಡೆಯುತ್ತೆ. ಸರಳವಾಗಿ ನೀವು ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದೇವಿಗೆ ಇಟ್ಟು ಪೂಜೆ ಮಾಡಿಬಿಡಿ. ಯಾವುದೇ ಗೊಂದಲವನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಥರ ಎರಡೊಂದು ಮನಸ್ಸನ್ನು ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ಪೂಜೆ ಮಾಡಿದ್ರೂ ಕೂಡ ಫಲ ಸಿಗೋದಿಲ್ಲ. ಹಾಗಾಗಿ ನೀವು ದುರ್ಗಾ ಮಾತೆ ಪೂಜೆ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡು ನಿಮ್ಮ ಕೈಲಿ ಹೇಗೆ ಪೂಜೆ ಮಾಡೋದಕ್ಕಾಗುತ್ತೋ ಆ ರೀತಿ ಪೂಜೆ ಮಾಡಿ. ನಿಮ್ಮ ಮನಸ್ಸಿಗೆ ಯಾವ ರೀತಿ ತೋಚುತ್ತೋ, ನಿಮಗೆ ತೃತೀಯನ ಎರಡು ದಿವಸ ಆಚರಣೆ ಮಾಡಬೇಕು ಅನ್ಸಿದ್ರೆ ತೃತೀಯ ಮಾಡಿ, ಪಂಚಮಿನ ಎರಡು ದಿವಸ ಆಚರಣೆ ಮಾಡಬೇಕು ಅನ್ಸಿದ್ರೆ ಪಂಚಮಿ ಆಚರಣೆ ಮಾಡಿ, ಅಥವಾ ಒಂಬತ್ತು ದಿನಗಳು ಸರದಿ ಪ್ರಕಾರ ಮಾಡ್ಕೊಂಡೋಗಿ ಹತ್ತನೇ ದಿವಸ ನಿಮಗೆ ದುರ್ಗಾ ಪೂಜೆಯನ್ನು ಹಾಗೆ ದುರ್ಗಾದೇವಿಯ ಪೂಜೆ ಮಾಡಬೇಕು ಅಂತ ಅನ್ಸಿದ್ರೆ ಅದೇ ರೀತಿ ದುರ್ಗಾ ಪೂಜೆ ಮಾಡಿ, ಕೊನೆ ದಿವಸ ವಿಜಯದಶಮಿ ಪೂಜೆ ಮಾಡಿ ನವರಾತ್ರಿ ಪೂಜೆಯನ್ನು ನೀವು ಅಂತ್ಯಗೊಳಿಸ್ಬೋದು. ಸೊ ಈ ವಿಡಿಯೋಯಿಂದ ನಿಮ್ಮ ಗೊಂದಲಕ್ಕೆ ಸ್ವಲ್ಪನಾದರೂ ಸಮಾಧಾನ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು. ಇನ್ನು ನಮ್ಮ ಕರ್ನಾಟಕದಲ್ಲಿ ದಸರಾ ಹಬ್ಬನ ವಿಜೃಂಭಣೆಯಿಂದ ಮಾಡೋದ್ರಿಂದ ನಮ್ಮ ರಾಜವಂಶಸ್ಥರು ಯಾವ ರೀತಿ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಅಪ್ಡೇಟ್ ಬರುತ್ತೆ ನ್ಯೂಸ್ ಚಾನಲಲ್ಲಿ. ಅಂದರೆ ಯಾವ ದಿನವನ್ನು ಅವರು ಹೇಗೆ ಆಚರಣೆ ಮಾಡ್ತಾರೆ ಅಂತ ಅದ್ರ ಮುಖಾಂತರನೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.